ವಿಮಾನ ದುರಂತದಲ್ಲಿ ಅಜಿತ್ ಪವಾರ್ ದುರ್ಮರಣ. ಎರಡು ಇಂಜಿನನ್ನು ಹೊಂದಿದ್ದ ಸಣ್ಣ ವಿಮಾನ ಲಿಯರ್ ಜೆಟ್ ಫಾರ್ಟಿ ಫೈವ್ ಪತನವಾಗಿದ್ದು, Lear Jet forty five chartered ವಿಮಾನ ಸುಮಾರು ಹದಿನಾರು ವರ್ಷಗಳ ಹಳೆಯದಾದಂಥ ವಿಮಾನ ಇದು ಅನ್ನೋದು ಗೊತ್ತಾಗ್ತಾ ಇದೆ. ಸಿಕ್ಸ್ಟೀನ್ ಇಯರ್ಸ್ ಅಮೆರಿಕದ ಬೋನ್ಬಾರ್ಡಿಯರ್ ಕಂಪನಿ ಅಭಿವೃದ್ಧಿಪಡಿಸಿತ್ತಂತೆ. ವಿ ಎಸ್ ಆರ್ ಏವಿಯೇಷನ್ಸ್ ಎಂಬ ಕಂಪನಿ ಜೆಟ್ ನಿರ್ವಹಣೆಯನ್ನು ಮಾಡಿತ್ತು ಅನ್ನೋದು ಗೊತ್ತಾಗ್ತಾ ಇದೆ. ಅಂದರೆ ಈ ಥರದ್ದು ದುರಂತಗಳು ಸಂಭವಿಸಿದಾಗ, ಅಪಘಾತಗಳು, ಅವಘಡಗಳು ಸಂಭವಿಸಿದಾಗ, ಅದರಲ್ಲೂ ವಿಮಾನ, ಜೆಟ್ ನಾವೇನು ಹೇಳ್ತೀವಿ, ಈ ಥರದ್ದು ಸಂಭವಿಸಿದಾಗ ಇದರ ಹಿಸ್ಟ್ರಿ ಬೇಕಾಗತ್ತೆ. ಯಾವಾಗಿಂದು, ಮೇಂಟೆನೆನ್ಸ್ ಹೆಂಗಿತ್ತು, ಯಾರು ಮೇಂಟೆನೆನ್ಸ್ ಮಾಡಿಸ್ತಾ ಇದ್ರು, ಎಲ್ಲಿ ಎದ್ದು, ಇದೆಲ್ಲ ಇಂಪಾರ್ಟೆಂಟ್ ಆಗುತ್ತೆ. ಈಗ ಸಿಗ್ತಾ ಇರುವಂಥ ಮಾಹಿತಿ ಇದು ಸುಮಾರು ಹದಿನಾರು ವರ್ಷಗಳ ಹಳೆಯದಾದಂಥ ವಿಮಾನ ಅನ್ನೋದು ಗೊತ್ತಾಗ್ತಾ ಇದೆ. ಅಮೆರಿಕದ ಬೋಂಬಾರ್ಡಿಯರ್ ಕಂಪನಿ ಅಭಿವೃದ್ಧಿಪಡಿಸಿತ್ತಂತೆ. V C V S R aviation ಎಂಬ ಕಂಪನಿ ಜೆಟ್ ನಿರ್ವಹಣೆ ಮಾಡ್ತಾ ಇತ್ತು ಅನ್ನೋದು ಗೊತ್ತಾಗ್ತಾ ಇದೆ. ಸುಮಾರು ಒಂಬತ್ತು ಪ್ರಯಾಣಿಕರು ಈ ವಿಮಾನದಲ್ಲಿ ಪ್ರಯಾಣಿಸಬಹುದಾಗಿತ್ತಂತೆ. ಒಂಬತ್ತು ಜನ ಇದರಲ್ಲಿ ಟ್ರಾವೆಲ್ ಮಾಡಬಹುದಾಗಿತ್ತು. ಬೆಳಗ್ಗೆ ಎಂಟು ನಲವತ್ತೆರಡಕ್ಕೆ ಮೊದಲ ಬಾರಿ ಲ್ಯಾಂಡಿಂಗಿಗೆ ಸಂಪರ್ಕಿಸಿತಂತೆ. ಎಂಟು ನಲವತ್ತ ಎರಡಕ್ಕೆ ಅಂದರೆ ಗೊತ್ತಾಗಿರುತ್ತಲ್ಲ, ಇಲ್ಲ ಆಗಲ್ಲ, ಸಮಸ್ಯೆ ಆಗ್ತಾ ಇದೆ, ಟೆಕ್ನಿಕಲಿ ನಮಗೆ ಪ್ರಾಬ್ಲಮ್ ಆಗತ್ತೆ, ಲ್ಯಾಂಡಿಂಗಿಗೆ ಸಪೋರ್ಟ್ ಮಾಡ್ತಾ ಇಲ್ಲ, ದಟ್ಟವಾಗಿ ಹಿಮ ಆವರಿಸ್ಕೊಂಡಿತ್ತು, ಮಂಜು ಆವರಿಸ್ಕೊಂಡಿತ್ತು ಅಂತಂದರೆ ಅಲ್ಲಿ ಕಷ್ಟನೇ ಆಗಿರತ್ತೆ. ಸೊ ಆ ಕಾರಣಕ್ಕಾಗಿ ಎಂಟು ನಲವತ್ತೆರಡಕ್ಕೆ ಮೊದಲ ಬಾರಿಗೆ ಲ್ಯಾಂಡಿಂಗಿಗೆ ಅಂತ ಸಂಪರ್ಕಿಸಲಾಗಿತ್ತು. ಆ ನಂತರ ಎಂಟು ನಲವತ್ತೈದಕ್ಕೆ ಎರಡನೇ ಬಾರಿ ಲ್ಯಾಂಡಿಂಗಿಗೆ ಅಂತ ಸಂಪರ್ಕ ಮಾಡಿರೋದು. ಎರಡು ನಲವತ್ತು ಎಂಟು ನಲವತ್ತೆರಡಕ್ಕೆ ಎಂಟು ನಲವತ್ತೈದಕ್ಕೆ, ಸೊ ಎರಡು ಬಾರಿ ಸಂಪರ್ಕ ಮಾಡಲಾಗಿದೆ. ಅದಾದಮೇಲೆ ಕೆಲವೇ ಕೆಲವು ಕ್ಷಣಗಳಲ್ಲಿ ಬಾರಾಮತಿಯಲ್ಲಿ ವಿಮಾನ ಪತನ ಆಗತ್ತೆ. ಅಂದರೆ ಈ ಥರದೊಂದು ಪರಿಸ್ಥಿತಿ ಬರುತ್ತೆ ಅನ್ನೋದು ಹೆಂಗೆ ತಾನೇ ಗೊತ್ತಾಗಿರತ್ತೆ ಹೇಳಿ? ಗೆಸ್ಸಾದರೂ ಹೆಂಗೆ ಮಾಡೋಕ್ಕೆ? ಈಗ ಸಾವು ಹೀಗೆ ಬರುತ್ತೆ, ಇವತ್ತೇ ಬರುತ್ತೆ ಅಂತ ಯಾರಿಗೆ ತಾನೇ ಗೊತ್ತಿರತ್ತೆ? ಏನೋ ಅನಾರೋಗ್ಯ ಸಮಸ್ಯೆ ಇತ್ತು, ವಯೋಸಹಜ ಕಾಯಿಲೆ ಇತ್ತು, ಸುಮಾರು ದಿನದಿಂದ ಹಾಸ್ಪಿಟ್ಲಲ್ಲಿದ್ದರು, ಟ್ರೀಟ್ಮೆಂಟ್ ಪಡ್ಕೊಳ್ತಾ ಇದ್ರು, ಒಂದು ವಾರ ಆಗಿತ್ತು, ಮೂರು ದಿನ ಆಗಿತ್ತು, ಇದ್ಯಾವುದೂ ಇಲ್ಲ. ಇನ್ನೇನು ಎಲ್ಲ ಅಂದ್ಕೊಂಡಂಗಾಗಿದ್ರೆ ಇವತ್ತು ಮೀಟಿಂಗ್ ಮುಗಿಸಿ ಇಷ್ಟೊತ್ತಿಗೆ ರಿಟರ್ನ್ ಆಗಿರ್ತಿದ್ರು. ಮೀಟಿಂಗ್ಗಳಿಗಿತ್ತು ಇವತ್ತು. ಕಾರಣ ಚುನಾವಣೆಯನ್ನು ಹೆಂಗೆ ಎದುರಿಸಬೇಕು, ಸ್ಟ್ರಾಟರ್ಜಿಗಳನ್ನು ಹೆಂಗೆ ಮಾಡಬೇಕು, ಗೆಲುವು ನಮ್ಮದೇ ಆಗಬೇಕು ಅನ್ನುವಂಥ ಕಾರಣಕ್ಕಾಗಿ ಆ ಮೀಟಿಂಗ್ಗಳನ್ನು ಮುಗಿಸಿರ್ತಿದ್ರು, ವಾಪಸ್ ಅವರ ಕೆಲಸ ಕಾರ್ಯಗಳಿಗೆ ಬರ್ತಿದ್ರು. ಆದರೆ ಸಾವಿನ ಸುದ್ದಿ ಬಂದಿದೆಯಲ್ಲ, ಇದು ಅವರ ಕುಟುಂಬಸ್ಥರಿಗೆ ಮತ್ತು ಅವರ ಕಾರ್ಯಕರ್ತರಿಗೆ ಮತ್ತು ಅವರ ಅಭಿಮಾನಿಗಳಿಗೆ, ಅವರ ಆಪ್ತರಿಗೆ, ಒಡನಾಡಿಗಳಿಗೆ ಒಂದು ರೀತಿಯಾಗಿ ಶಾಕಿಂಗ್, ಆಘಾತ. ಇದರಿಂದ ಹೊರಗಡೆ ಬರೋದಕ್ಕೆ ಖಂಡಿತ ಸಮಯ ಬೇಕಾಗತ್ತೆ. ಯಾಕಂದರೆ ಒಬ್ಬ ಜನಮೆಚ್ಚಿದ ನಾಯಕ ಅಂತ ಕರೆಸ್ಕೊಂಡಿದ್ರು. ನಿಮಗೆ ಒಬ್ಬ ವ್ಯಕ್ತಿಗೆ ಆರೇಳು ಬಾರಿ ಒಂದೇ ಹುದ್ದೆನ ಕೊಡಲ್ಲ, ಒಂದೇ ಹುದ್ದೆಯನ್ನು ಅವ್ರು ಅಲಂಕರಿಸ್ತಾ ಇದ್ದಾರೆ ಅಂತಂದರೆ ಅದಕ್ಕೆ ಅವ್ರು ಫಿಟ್ ಆಗಿದ್ದಾರೆ ಅಂತ. ಜೊತೆಗೆ ಸ್ಟ್ರಾಟರ್ಜಿ ಮಾಡೋದ್ರಲ್ಲಿ ಎತ್ತಿದ ಕೈ. ನಮ್ಮ D C M D K Shivakumar ಅವರು ಹೇಳ್ತಾ ಇದ್ರು, ರಾಜಕೀಯ ಅಂತ ಬಂದಾಗ ನಾನು ಅವರಿಂದ ತುಂಬ ನೋಡಿದ್ದೀನಿ, ತುಂಬ ಕಲ್ತಿದ್ದೀನಿ, ರಾಜಕೀಯದ ಬಗ್ಗೆ ತುಂಬ ಕನಸುಗಳನ್ನು ಇಟ್ಕೊಂಡಿದ್ದಂಥ ವ್ಯಕ್ತಿ ಅವರು, ಹೀಗೆ ಇರಬೇಕು, ಹೀಗೆ ಆಗಬೇಕು ಅಂತ ಅಂತ. ಹಾಗೆ ಇವರನ್ನು ನೋಡಿ ಇನ್ಸ್ಪೈರ್ ಆದರೂ ತುಂಬ ಜನ, ನಾವು ಕೂಡ ಹೀಗೆ ರಾಜಕೀಯದಲ್ಲಿ ಹೆಸರು ಮಾಡಬೇಕು ಅಂತ. ಒಂದು ಸಮಯದಲ್ಲಿ ಯಾರಿಂದನೂ ಸಾಧ್ಯನೇ ಆಗಲ್ವೇನೋ ಅಂದ್ಕೊಂಡಿದ್ದನ್ನು ಎಲ್ಲರನ್ನೂ ಮೀರಿ ಎದುರು ಹಾಕ್ಕೊಂಡು, ಬೇಡ ನಾನು ಸಪ್ರೇಟಾಗಿ ಹೋಗ್ತೀನಿ, ನಾನು ನನ್ನದೇ ಒಂದು ಬ್ರ್ಯಾಂಡ್ ಕ್ರಿಯೇಟ್ ಮಾಡ್ಕೊಳ್ತೀನಿ ಅದಂತ ಹೋದಂಥ ವ್ಯಕ್ತಿ. ಇಷ್ಟೆಲ್ಲ ಸವಾಲುಗಳನ್ನು ಮೆಟ್ಟು ನಿಂತು ಒಂದು ಸಾಧನೆ ಮಾಡಿ ಹೆಸರು ಮಾಡಿ ರಾಜಕೀಯವಾಗಿ ಗಟ್ಟಿಯಾಗಿದ್ದಂಥ ವ್ಯಕ್ತಿ. ಆದರೆ ಈ ಥರದ್ದೊಂದು ದುರಂತದಲ್ಲಿ ದುರ್ಮರಣ ಹೊಂದ್ತಾರೆ ಅಂತ ಅಂದರೆ ಸಹಜವಾಗೇ ಬೇಸರ ಅಲ್ವಾ? ಎಷ್ಟು ದೊಡ್ಡ ನಷ್ಟ ಪಕ್ಷಕ್ಕೆ, ಕಾರ್ಯಕರ್ತರಿಗೆ. ಇದನ್ನು ಹೇಗೆ ಸಹಿಸ್ಕೊಳ್ತಾರೆ? ಅವರಂತೆ ಇನ್ಯಾರನ್ನು ನೋಡ್ತಾರೆ? ಯಾರು ನೋಡೋಕ್ಕಾಗತ್ತೆ? ಹಾಗಾಗಿ ಈ ಸಾವು, ಈ ಅಪಘಾತ, ಈ ಅವಘಡ ಬೇಸರ ತರಿಸಿದೆ. ಈಗಾಗಲೇ ಅನೇಕ ಗಣ್ಯಾತಿ ಗಣ್ಯರು ಕಂಬನಿ ಮಿಡಿದಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿಯವರು ಕೂಡ ಕರೆ ಮಾಡಿ ಮಾಹಿತಿ ಪಡ್ಕೊಂಡಿದ್ದಾರೆ, ಹೇಗಾಯಿತು, ಏನು ಎತ್ತ ಅಂತ. ಮೂರು ದಿನಗಳ ಕಾಲ ಶೋಕಾಚರಣೆಯನ್ನು ಮಾಡಲಿಕ್ಕೆ ತೀರ್ಮಾನಿಸಲಾಗಿದೆ. ನಾಳೆ ಅಂತ್ಯಕ್ರಿಯೆ ಅಂತ ಹೇಳ್ತಾ ಇದ್ರು. ಕುಟುಂಬಸ್ಥರು ಎಲ್ಲ ವ್ಯವಸ್ಥೆ ಮಾಡ್ಕೊಳ್ತಾ ಇದ್ದಾರೆ. Maharashtra D C M Ajit Pawar ಇನ್ನಿಲ್ಲ. ವಿಮಾನ ದುರಂತದಲ್ಲಿ ಅಜಿತ್ ಪವಾರ್ ದುರ್ಮರಣ. ಎ ಟಿ ಎಸ್ಗೆ ಮಾಹಿತಿ ನೀಡಿದ್ದ ಪೈಲಟ್ ಶಾಂಭವಿ. ಬಾರಾಮತಿ ವ್ಯಾಪ್ತಿಯಲ್ಲಿ ಸಂದೇಶವನ್ನು ನೀಡಿದ್ದ pilot may day may day ಅಂತ ಹೇಳಿದ್ರಂತೆ. ಪೈಲಟ್ ಹೇಳ್ಕೊಂಡಿದ್ರಂತೆ. ತಾಂತ್ರಿಕ ದೋಷದ ಬಗ್ಗೆ ಅರಿತಿದ್ರ ಪೈಲಟ್ ಶಾಂಭವಿ ಅನ್ನೋದು ಪ್ರಶ್ನೆ. ಇದಾದ ಕೆಲವೇ ಹೊತ್ತಲ್ಲಿ ವಿಮಾನ ಪತನ ಆಗಿದೆ. ಕಂಟ್ರೋಲ್ ಮಾಡೋದಕ್ಕೆ ಟ್ರೈ ಮಾಡಿದಾರಂತ ಕಾಣಿಸುತ್ತೆ. ಯಾವಾಗ ಇದು ಕಂಟ್ರೋಲ್ ಆಗಲ್ಲ ಅಂತ ಗೊತ್ತಾಗಿದೆಯೋ ಮೇ ಡೇ, ಇದು ಈಗಾಗಲೇ ನಿಮಗೆಲ್ಲ ಗೊತ್ತಿರುತ್ತೆ ಏನು ಅಂತ. ಸಂಕಷ್ಟದ ಪರಿಸ್ಥಿತಿಯಲ್ಲಿದ್ದಾಗ, ಪರಿಸ್ಥಿತಿ ಕೈ ಮೀರಿ ಹೋಗ್ತಾ ಇದೆ ಅಂದಾಗ, ಕಂಟ್ರೋಲೇ ಆಗ್ತಾ ಇಲ್ಲ ಅಂದಾಗ ಇನ್ಫಾರ್ಮ್ ಮಾಡೋದು. ಮೇ ಡೇ ಅಂತ ಹೇಳಿದ್ರು ಅಂತಂದರೆ ಸಮಸ್ಯೆ ಆಗಿದೆ ಅಂತ ಗೊತ್ತಾಗತ್ತೆ. ಸೊ ಇದು ಇವರಿಗೆ ಟೆಕ್ನಿಕಲಿ ಎರರ್ ಬಂದಿದ್ದು ಗೊತ್ತಾದಂಗಿದೆ.